ನಮಸ್ತೆ ರೀ, ನನ್ನ ಹೆಸರು ಸಂಗನಗೌಡ ಅಂತ, ಊರು ಉಲ್ಕಲ್, ತಾಲೂಕು ಶಾಪೂರು, ಜಿಲ್ಲೆ ಯಾದಗಿರಿ. ನಾವು ಪ್ರವರ್ಧನ್ ಕಂಪ್ನಿ ಕಂಪ್ನಿಯ ರೇವಂತ್ ಅನ್ನೋ ಬೀಜ ಹಾಕಿದ್ದೀವಿ ರೀ. ಇದು ಇದ್ರ ಗುಣ ಗುಣ ಹೇಳ್ಬೇಕಂದ್ರೆ ರೀ, ಸರ್ಪಳಿ ಹಂಗೆ ಕಾಯಿ ಹಿಡಿತದೆ ರೀ. ಮತ್ತು ಇನ್ನೊಂದು ಏನಂತಂತಂದ್ರೆ ಇದು ಜಾಸ್ತಿ ಫಲ ಉದುರಲ್ಲ. ಇದು ಇದು ಅರ್ಲಿ ವೆರೈಟಿ ರೀ. ಇನ್ನೊಂದು ಏನಂತಂತಂದ್ರೆ ಇದ್ರ ಇದ್ರ ಮಾಹಿತಿ ಏನಂತಂದ್ರೆ ಜಲ್ದಿ ಬರ್ತದೆ ರೀ. ಆಲ್ಮೋಸ್ಟು ತೊಳಿನೂ ಚಲೋ ಹಿಡಿತದ. ಇನ್ನೊಂದು ಏನಂದ್ರೆ ಇದು ಅಂತ ಇದು ಹಾಕ್ಯಂದು ಇನ್ನೊಂದು ಬೆಳೆನೂ ತೊಗೋಬೋದು ಅನ್ನೋ ಗುಣ ಅದ್ರಿ. ಮತ್ತೇನಂದ್ರೆ ಇದು ಒಟ್ಟು ಚೆನ್ನಾಗೈತ್ರಿ, ಇರೋ ಚೆನ್ನಾಗೈತ್ರಿ ಸರ. ನೋಡ್ರಿ, ಕಾಯಿ ಗಾತ್ರನೂ ಚಲೋ ಅದಾವ್ರಿ, ದಮ್ಮ ಗಾತ್ರ ಅವ. ಇದಕ್ಕೆ ಜಲ್ಲಿ ಪೆಂಗ ಇವು ಹುಳ ಹುಳ ಅಂತ ಹತ್ತಾವಲ್ರಿ, ಹುಳ ಅಂತೂ ಹತ್ತಲ್ಲ. ಅದು ಆಲ್ಮೋಸ್ಟ್ ಅಲ್ಲೇಟಿಗೆ ಜಲ್ಲಿ ಕಾ ಕಾಪಾಗಿ ಜಲ್ಲಿ ಕಾಯಾಗಿ ಜಲ್ಲಿ ಹಿಡಿದು ಆಲ್ಮೋಸ್ಟ್ ಜಲ್ಲಿ ಹೊಡಿತದ್ರಿ. ನೋಡ್ರಿ ಸರ್, ನೀವೇ ನೋಡಿದ್ರೆ ಗೊತ್ತಾಗ್ತಲ್ರಿ. ಈಗ ಆಲ್ರೆಡಿ ಹೊಡೆದಿರ್ಬೇಕು ರೀ. ಒಂದೊಂದು ಕಾಯಿ ಹೊಡೆದವ್ರಿ ಒಳ ಒಳಗೆ ಒಂದೊಂದು ತೊಳಿ ಹೊಡೆದವ. ಒಂದೊಂದು ತೊಳ್ಯಾಗ ಒಂಬತ್ತು ಒಂಬತ್ತು ಬೀಜ ಅವ್ರಿ, ಬೀಜ ಅವ, ವೇಟನ್ ವಜ್ಜಿ ಬರ್ತದ. ಮತ್ತೇನಂದ್ರು ಇನ್ನೊಂದು ಇವು ಪೆ ನನಗಂತೂ ಕಾ ಮಳೆಗಾಲ ಜಾಸ್ತಿ ಆಗಿ ಕಾಯಿಗೆ ಏನು ಕೊಳ್ತಿಲ್ರಿ. ಆಲ್ಮೋಸ್ಟ್ ಹೆಂಗಂದ್ರೆ ಎಲ್ಲಷ್ಟು ಭಾಳ ಕೊಳ್ತಾವ್ರಿ. ಅಂದ್ರೆ ಇಲ್ಲಿ ನನ್ನ ಸೈ ನನ್ನ ಹೊಲ್ದಾಗಂತೂ ಕೊಳ್ತಿಲ್ಲ ನೋಡ್ರಿ ಸರ್, ನಿಮ್ಗನ ಕಾಣ್ತಿರ್ಬೇಕು ರೀ, ಕಾಯಿ ಅಂತೂ ಕೊಳ್ತಿಲ್ಲ. ಆಲ್ಮೋಸ್ಟು ಮಳೆ ಜಾಸ್ತಿ ಆಗಿ ಆಲ್ಮೋಸ್ಟ್ ಎಲ್ಲರೂ ಕೊಳ್ತ ಕೊಳ್ತಾವ್ರಿ ಕಾಯಿ, ಇಲ್ಲಂತೂ ಕೊಳ್ತಿಲ್ಲ ಸರ್. ನಮಸ್ಕಾರ.